Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ ಮಧುರ ಮಕ್ಕಳೇ, ಈ ಸಂಗಮಯುಗ ಸರ್ವೋತ್ತಮರಾಗುವಂತಹ ಶುಭ ಸಮಯ ಆಗಿದೆ. ಏಕೆಂದರೆ ಈ ಸಮಯದಲ್ಲಿ ಪರಮಾತ್ಮ ತಂದೆ ನಿಮಗೆ ನರನಿಂದ ನಾರಾಯಣ ಆಗುವಂತಹ ಶಿಕ್ಷಣವನ್ನು ಕಲಿಸುತ್ತಾರೆ. ಇಂದಿನ ಪ್ರಶ್ನೆ ಆಗಿದೆ, ಮಕ್ಕಳಾದ ನಿಮ್ಮ ಬಳಿ ಅಂತಹ ಯಾವೊಂದು ಜ್ಞಾನ ಇದೆ? ಆ ಜ್ಞಾನದ ಕಾರಣ ಎಂತಹ ಪರಿಸ್ಥಿತಿಯಲ್ಲೂ ನೀವು ಅಳಲು ಸಾಧ್ಯ ಇಲ್ಲ. ಉತ್ತರ, ಮಕ್ಕಳಾದ ನಿಮ್ಮ ಬಳಿ ಮಾಡಿ ಮಾಡಲ್ಪಟ್ಟಂತಹ ಈ ನಾಟಕದ ಜ್ಞಾನ ಇದೆ. ನಿಮಗೆ ಗೊತ್ತಿದೆ, ಈ ನಾಟಕದಲ್ಲಿ ಪ್ರತಿಯೊಂದು ಆತ್ಮಕ್ಕೂ ತನ್ನದೇ ಆದ ಪಾತ್ರ ಸಿಕ್ಕಿದೆ. ಪರಮಾತ್ಮ ತಂದೆ ನಮಗೆ ಸುಖದ ಆಸ್ತಿಯನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಪುನಃ ನಾವು ಹೇಗೆ ಅಳಲು ಸಾಧ್ಯ? ಪರಮಾತ್ಮ ತಂದೆಯ ಮೂಲಕ ಸುಖದ ಆಸ್ತಿ ಸಿಗುತ್ತಿದೆ ಅಂದ ಮೇಲೆ ನಾವೀಗ ಅಳಲು ಸಾಧ್ಯ ಇಲ್ಲ. ಬ್ರಹ್ಮಾಂಡದಲ್ಲಿ ಇರುವಂತಹ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಬೇಕು ಅನ್ನುವ ಚಿಂತೆ ಇತ್ತು. ಈಗ ಆ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದ ಮೇಲೆ ಪುನಃ ನಮಗೆ ಇನ್ನೇನು ಬೇಕು? ಅದೃಷ್ಟವಂತ ಮಕ್ಕಳು ಎಂದೂ ಅಳುವುದಿಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ಒಂದು ಮಾತನ್ನು ತಿಳಿಸುತ್ತಾರೆ. ತ್ರಿಮೂರ್ತಿ ಶಿವತಂದೆ ಮಕ್ಕಳಿಗೋಸ್ಕರ ತಿಳಿಸುತ್ತಿದ್ದಾರೆ ಎಂದು ನೀವು ಚಿತ್ರದಲ್ಲಿ ಬರೆಯಬೇಕು. ನೀವೀಗ ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತೀರಾ? ಜ್ಞಾನವನ್ನು ತಿಳಿಸುವಾಗ ಆತ್ಮರಾದ ನೀವು ಹೇಳುತ್ತೀರಾ, ಶಿವತಂದೆ ಈ ರೀತಿ ತಿಳಿಸುತ್ತಿದ್ದಾರೆ ಎಂದು. ಈ ಬ್ರಹ್ಮ ತಂದೆ ಕೂಡ ತಿಳಿಸುತ್ತಾರೆ, ಶಿವತಂದೆ ನಿಮಗೆ ತಿಳಿಸುತ್ತಿದ್ದಾರೆ ಎಂದು. ಇಲ್ಲಿ ಮನುಷ್ಯರು ಮನುಷ್ಯರಿಗೆ ಜ್ಞಾನವನ್ನು ತಿಳಿಸುತ್ತಿಲ್ಲ, ಏಕೆಂದರೆ ಪರಮಾತ್ಮ ತಂದೆ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಅಥವಾ ಆತ್ಮ ಆತ್ಮಕ್ಕೆ ಜ್ಞಾನವನ್ನು ತಿಳಿಸುತ್ತಿದೆ. ಜ್ಞಾನದ ಸಾಗರ ಒಬ್ಬ ಶಿವತಂದೆ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಆತ್ಮಿಕ ತಂದೆ ಆಗಿದ್ದಾರೆ. ಈ ಸಮಯದಲ್ಲಿ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ಮೂಲಕ ಆಸ್ತಿ ಸಿಗುತ್ತಾ ಇದೆ. ಶಾರೀರಿಕ ಅಹಂಕಾರವನ್ನು ನೀವು ಇಲ್ಲೇ ತ್ಯಾಗ ಮಾಡಬೇಕು. ಈ ಸಮಯದಲ್ಲಿ ನೀವು ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಬಲೆ ನೀವು ಕರ್ಮವನ್ನು ಮಾಡಿ, ಉದ್ಯೋಗ ವ್ಯವಹಾರವನ್ನೂ ಕೂಡ ಮಾಡಿ, ಇನ್ನು ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಿಮಗೆ ಗೊತ್ತಿದೆ, ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ. ಶಿವತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ. ಪರಮಾತ್ಮ ಶಿವತಂದೆಗೆ ಸಚ್ಚಿತ್ ಆನಂದ ಸ್ವರೂಪ ಎಂದು ಕರೆಯಲಾಗುತ್ತದೆ. ಬ್ರಹ್ಮ, ವಿಷ್ಣು, ಶಂಕರ ಅಥವಾ ಬೇರೆ ಯಾವ ಮನುಷ್ಯರಿಗೂ ಸಚ್ಚಿತ್ ಆನಂದ ಸ್ವರೂಪ ಎಂದು ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಸರ್ವಶ್ರೇಷ್ಠ ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ.
ಈ ಜ್ಞಾನ ಕೇವಲ ಈ ಸಮಯದಲ್ಲಿ ನಿಮಗೆ ಗೊತ್ತಿದೆ. ಪುನಃ ಎಂದೂ ಯಾವ ಸಮಯದಲ್ಲೂ ಈ ಜ್ಞಾನ ನಿಮಗೆ ಸಿಗುವುದಿಲ್ಲ. ಪ್ರತಿ ಐದು ಸಾವಿರ ವರ್ಷದ ನಂತರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಿ ತಂದೆಯನ್ನು ನೆನಪು ಮಾಡುವುದನ್ನು ಕಲಿಸಲು ತಂದೆ ಬರುತ್ತಾರೆ. ತಂದೆಯ ನೆನಪಿನ ಮೂಲಕ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪಾವನ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಸತೋ ಪ್ರಧಾನರಾಗಲು ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಬಲೆ ಮನುಷ್ಯರು ಹೇ ಪತಿತ ಪಾವನ ಬನ್ನಿ ಎಂದು ಕೂಗುತ್ತಾರೆ. ಆದರೆ ಪತಿತ ಪಾವನ ಅನ್ನುವ ಶಬ್ದದ ಅರ್ಥ ಅವರಿಗೆ ಗೊತ್ತಿಲ್ಲ. ಪತಿತ ಪಾವನ ಸೀತಾರಾಮ್ ಎಂದು ಕರೆಯುವುದು ಸರಿಯಾದ ಮಾತಾಗಿದೆ. ನೀವೆಲ್ಲರೂ ಸೀತೆಯರಾಗಿದ್ದೀರಾ ಅಥವಾ ಭಕ್ತರಾಗಿದ್ದೀರಾ? ಆ ಒಬ್ಬ ಪರಮಾತ್ಮ ತಂದೆ ರಾಮ ಅಂದರೆ ಭಗವಂತ ಆಗಿದ್ದಾರೆ. ಭಕ್ತರಾದ ನಿಮಗೆ ಪರಮಾತ್ಮ ತಂದೆಯ ಮೂಲಕ ಫಲ ಪ್ರಾಪ್ತಿಯಾಗಬೇಕು. ಭಕ್ತರಿಗೆ ಭಗವಂತ ತಂದೆಯ ಮೂಲಕ ಫಲ ಪ್ರಾಪ್ತಿಯಾಗಬೇಕು. ಮುಕ್ತಿ ಅಥವಾ ಜೀವನ್ ಮುಕ್ತಿ ಅನ್ನುವಂಥದ್ದು ತಂದೆ ನೀಡುವ ಫಲ ಆಗಿದೆ. ಮುಕ್ತಿ ಮತ್ತು ಜೀವನ್ ಮುಕ್ತಿಯ ದಾತ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನಾಟಕದಲ್ಲಿ ಸರ್ವಶ್ರೇಷ್ಠ ಪಾತ್ರಧಾರಿಗಳೂ ಕೂಡ ಇರುತ್ತಾರೆ ಮತ್ತು ಕನಿಷ್ಠ ಪಾತ್ರವನ್ನು ಮಾಡುವಂತವರೂ ಕೂಡ ಇರುತ್ತಾರೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕವನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತಿದ್ದೀರಾ, ಕನಿಷ್ಠರಿಂದ ಪುರುಷೋತ್ತಮರಾಗುತ್ತಿದ್ದೀರಾ. ಸತೋ ಪ್ರಧಾನರಿಗೆ ಪುರುಷೋತ್ತಮರು ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ನಿಮಗೆ ಪುರುಷೋತ್ತಮರು ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಈ ನಾಟಕದ ಚಕ್ರ ಹೇಗೆ ತಿರುಗುತ್ತಿರುತ್ತದೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಕಲಿಯುಗ, ಸಂಗಮಯುಗ, ನಂತರ ಪುನಃ ಸತ್ಯುಗ ಬರುತ್ತದೆ. ಹಳೆಯ ಜಗತ್ತು ಹೇಗೆ ಹೊಸ ಜಗತ್ತಾಗುತ್ತದೆ? ಹಳೆಯ ಜಗತ್ತನ್ನು ಯಾರು ಹೊಸ ಜಗತ್ತನ್ನಾಗಿ ಮಾಡುತ್ತಾರೆ? ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಸತ್ಯುಗದಲ್ಲಿ ಬರುವುದಿಲ್ಲ. ಪರಮಾತ್ಮ ತಂದೆ ಕಲಿಯುಗದಲ್ಲೂ ಕೂಡ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂಗಮ ಯುಗದಲ್ಲೇ ನನ್ನ ಪಾತ್ರ ಇದೆ. ಆದ್ದರಿಂದ ಈ ಸಂಗಮ ಯುಗಕ್ಕೆ ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಇದು ಶುಭ ಯುಗ ಆಗಿದೆ, ಅಂದರೆ ಅಸ್ಪೀಷಿಯಸ್ ಯುಗ ಆಗಿದೆ. ಸರ್ವಶ್ರೇಷ್ಠ ಶುಭ ಸಮಯ ಸಂಗಮ ಯುಗದ ಸಮಯ ಆಗಿದೆ. ಏಕೆಂದರೆ ಈ ಸಮಯದಲ್ಲಿ ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತಾರೆ. ಮನುಷ್ಯರಂತೂ ಮನುಷ್ಯರೇ ಆಗಿದ್ದಾರೆ, ಆದರೆ ಮನುಷ್ಯರು ದೈವಿ ಗುಣವುಳ್ಳವರಾಗುತ್ತಾರೆ. ಆದ್ದರಿಂದ ಸತ್ಯುಗದಲ್ಲಿರುವಂತಹ ಧರ್ಮಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಈ ದೇವಿ ದೇವತಾ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ.
ದೇವತಾ ಧರ್ಮದಲ್ಲಿ ಬರುವುದಕ್ಕೋಸ್ಕರ ನೀವು ಅವಶ್ಯವಾಗಿ ಪವಿತ್ರರಾಗಬೇಕು. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ವಧುಗಳಾಗಿದ್ದಾರೆ, ಅಂದರೆ ಭಕ್ತರಾಗಿದ್ದಾರೆ. ಪತಿತ ಪಾವನ ಸೀತಾರಾಮ್ ಎಂದು ಕರೆಯುವುದು ಸರಿಯಾದ ಮಾತಾಗಿದೆ. ಆದರೆ ಪತಿತ ಪಾವನ ಸೀತಾರಾಮ್ ಅನ್ನುವ ಶಬ್ದದ ಜೊತೆಗೆ ರಘುಪತಿ ರಾಘವ ರಾಜಾರಾಮ್ ಎಂದು ಹೇಳಿದರೆ ಅದು ತಪ್ಪಾಗಿ ಬಿಡುತ್ತದೆ. ಮನುಷ್ಯರು ಅರ್ಥವನ್ನು ತಿಳಿದುಕೊಳ್ಳದೆ ಅವರ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತದೆಯೋ ಅದನ್ನು ಹೇಳುತ್ತಿರುತ್ತಾರೆ. ಪತಿತ ಪಾವನ ಸೀತಾರಾಮ್ ಎಂದು ಕಂಟಿನ್ಯೂಸ್ ಆಗಿ ಹಾಡುತ್ತಿರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಚಂದ್ರವಂಶಿ ಧರ್ಮ ಕೂಡ ಈಗ ಸ್ಥಾಪನೆ ಆಗುತ್ತಾ ಇದೆ. ಪರಮಾತ್ಮ ತಂದೆ ಬಂದು ಬ್ರಾಹ್ಮಣ ಕುಲವನ್ನು ಸ್ಥಾಪನೆ ಮಾಡುತ್ತಾರೆ. ಈ ಬ್ರಾಹ್ಮಣ ಕುಲಕ್ಕೆ ಮನೆತನ ಎಂದು ಕರೆಯುವುದಿಲ್ಲ, ಬ್ರಾಹ್ಮಣರ ರಾಜ್ಯ ಇರುವುದಿಲ್ಲ. ಇದು ಒಂದು ಪರಿವಾರ ಆಗಿದೆ. ಪಾಂಡವರ ಬಳಿ ಕೂಡ ರಾಜ್ಯ ಇರಲಿಲ್ಲ, ಕೌರವರ ರಾಜ್ಯ ಕೂಡ ಇರಲಿಲ್ಲ. ಯಾರೆಲ್ಲ ಭಗವದ್ಗೀತೆಯನ್ನು ಓದಿದ್ದಾರೋ ಅವರು ಈ ಎಲ್ಲಾ ಜ್ಞಾನದ ಮಾತನ್ನು ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಭಗವದ್ಗೀತೆಯನ್ನು ಓದಿದ್ದಾರೋ ಈ ಎಲ್ಲಾ ಜ್ಞಾನದ ಮಾತು ಅವರಿಗೆ ಬೇಗ ಅರ್ಥ ಆಗುತ್ತದೆ. ಇದು ಅದೇ ಭಗವದ್ಗೀತೆಯಾಗಿದೆ. ಇಲ್ಲಿ ಆ ಗೀತಾ ಜ್ಞಾನವನ್ನು ಯಾರು ತಿಳಿಸುತ್ತಿದ್ದಾರೆ? ಭಗವಂತ ತಂದೆ ಗೀತಾ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಾದ ನೀವು ಮೊಟ್ಟ ಮೊದಲು ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವುದನ್ನು ತಿಳಿಸಬೇಕು. ಜಗತ್ತಿನ ಜನ ಹೇಳುತ್ತಾರೆ ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೆ, ಗೀತೆಯಲ್ಲಿ ಶ್ರೀಕೃಷ್ಣ ಭಗವಾನ್ ವಾಚಿದೆ ಎಂದು. ಶ್ರೀಕೃಷ್ಣ ಅಂತೂ ಸತ್ಯಯುಗದಲ್ಲಿ ಇರುತ್ತಾರೆ. ಶ್ರೀಕೃಷ್ಣನ ತನುವಿನಲ್ಲಿ ಯಾವ ಆತ್ಮ ಇದೆಯೋ ಆ ಆತ್ಮ ಅಂತೂ ಅವಿನಾಶಿಯಾಗಿದೆ. ಶರೀರದ ಹೆಸರು ಬದಲಾಗುತ್ತಿರುತ್ತದೆ, ಆತ್ಮದ ಹೆಸರು ಎಂದೂ ಬದಲಾಗುವುದಿಲ್ಲ. ಶ್ರೀಕೃಷ್ಣನ ಆತ್ಮ ಶ್ರೀಕೃಷ್ಣನ ಶರೀರದಲ್ಲಿ ಸತ್ಯಯುಗದಲ್ಲಿ ಮಾತ್ರ ಇರುತ್ತಾರೆ. ನಂಬರ್ ಒನ್ನಲ್ಲಿ ಶ್ರೀಕೃಷ್ಣ ಬರುತ್ತಾರೆ. ಸತ್ಯಯುಗದಲ್ಲಿ ಶ್ರೀಕೃಷ್ಣ ನಂಬರ್ ಒನ್ನಲ್ಲಿ ಇರುತ್ತಾರೆ. ಮೊದಲು ನಂಬರ್ ಒನ್ ಲಕ್ಷ್ಮೀನಾರಾಯಣರು ಇರುತ್ತಾರೆ, ನಂತರ ಸೆಕೆಂಡ್ ನಂಬರ್ನ ಲಕ್ಷ್ಮೀನಾರಾಯಣರು, ನಂತರ ಥರ್ಡ್ ನಂಬರ್ನ ಲಕ್ಷ್ಮೀನಾರಾಯಣರು. ಅಂದ ಮೇಲೆ ಸೆಕೆಂಡ್ ನಂಬರ್ ಅಥವಾ ಥರ್ಡ್ ನಂಬರ್ನಲ್ಲಿ ಬರುವಂತಹ ಲಕ್ಷ್ಮೀನಾರಾಯಣರ ಮಾರ್ಕ್ಸ್ ಕಡಿಮೆ ಆಗಿರಬೇಕು ತಾನೆ. ಈಗ ಮಾಲೆ ತಯಾರಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ರುಂಡ ಮಾಲೆ ಕೂಡ ಇರುತ್ತದೆ, ರುದ್ರ ಮಾಲೆ ಕೂಡ ಇರುತ್ತದೆ. ವಿಷ್ಣುವಿನ ಕೊರಳಿನಲ್ಲಿ ರುಂಡ ಮಾಲೆಯನ್ನು ತೋರಿಸುತ್ತಾರೆ. ಮಕ್ಕಳಾದ ನೀವು ನಂಬರ್ ವಾರಾಗಿ ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ವಿಷ್ಣುವಿನ ಕೊರಳಿನ ಹಾರ ನೀವೀಗ ಆಗುತ್ತೀರಾ. ಮೊಟ್ಟ ಮೊದಲು ನೀವು ಶಿವತಂದೆಯ ಕೊರಳಿನ ಹಾರದ ಮಣಿ ಆಗುತ್ತೀರಾ. ಅದಕ್ಕೆ ರುದ್ರಮಾಲೆ ಎಂದು ಕರೆಯಲಾಗುತ್ತದೆ. ಆ ರುದ್ರಮಾಲೆಯನ್ನು ಜಪ ಮಾಡುತ್ತಾರೆ ಎಂದು ಮಾಲೆಯ ಪೂಜೆಯನ್ನು ಮಾಡುವುದಿಲ್ಲ, ಮಾಲೆಯ ಸ್ಮರಣೆಯನ್ನು ಮಾಡುತ್ತಾರೆ.
ಯಾರು ವಿಷ್ಣುಪುರಿಯ ರಾಜ್ಯದಲ್ಲಿ ನಂಬರ್ ವಾರಾಗಿ ಬರುತ್ತಾರೋ ಅವರೇ ಮಾಲೆಯ ಮಣಿಯಾಗುತ್ತಾರೆ. ಮಾಲೆಯಲ್ಲಿ ಮೊಟ್ಟ ಮೊದಲು ಹೂವಿರುತ್ತದೆ, ನಂತರ ಎರಡು ದೊಡ್ಡ ಮಣಿಗಳಿರುತ್ತದೆ. ಹೂ ಅಂದರೆ ಶಿವತಂದೆ ಆಗಿದ್ದಾರೆ. ಎರಡು ದೊಡ್ಡ ಮಣಿಗಳು ಅಂದರೆ ಯುಗಲ್ ಮಣಿಗಳು ಅಂದರೆ ಬ್ರಹ್ಮ ಸರಸ್ವತಿ ಆಗಿದ್ದಾರೆ. ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಬ್ರಹ್ಮ ಸರಸ್ವತಿ ಮತ್ತು ಮಕ್ಕಳಾದ ನಿಮ್ಮ ಮೂಲಕ ಪ್ರವೃತ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ಇವರೇ ನಂತರ ದೇವತೆಗಳಾಗುತ್ತಾರೆ. ಲಕ್ಷ್ಮೀ ನಾರಾಯಣರು ಫಸ್ಟ್ ನಂಬರ್ನಲ್ಲಿ ಇದ್ದಾರೆ. ಮಾಲೆಯಲ್ಲಿ ಮೇಲೆ ಹೂವಾದಂತಹ ಶಿವತಂದೆ ಇದ್ದಾರೆ. ಮಾಲೆಯನ್ನು ಜಪ ಮಾಡುತ್ತಾ ಜಪ ಮಾಡುತ್ತಾ ಯಾವಾಗ ಅಂತ್ಯದಲ್ಲಿ ಹೂವು ಬರುತ್ತದೆಯೋ ಆ ಹೂವಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಶಿವತಂದೆ ಹೂವಾಗಿದ್ದಾರೆ ಅಂದ ಮೇಲೆ ಶಿವತಂದೆ ಎಂದೂ ಪುನರ್ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಶಿವತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಶಿವತಂದೆ ನಿಮಗೂ ಕೂಡ ಜ್ಞಾನವನ್ನು ತಿಳಿಸುತ್ತಾರೆ. ಬ್ರಹ್ಮನ ತನುವಿನಲ್ಲಿ ಬ್ರಹ್ಮನ ಆತ್ಮ ಕೂಡ ಇದೆ. ಬ್ರಹ್ಮ ತಂದೆಯ ಆತ್ಮ ಕೂಡ ತಮ್ಮ ಶರೀರದ ನಿರ್ವಹಣೆಯನ್ನು ಮಾಡಿಕೊಳ್ಳುತ್ತದೆ. ಶಿವತಂದೆಯ ಕೆಲಸ ಆಗಿದೆ ಜ್ಞಾನವನ್ನು ನೀಡುವುದು. ಹೇಗೆ ಯಾರದ್ದಾದರೂ ಪತ್ನಿ ಸತ್ತಾಗ ಅಥವಾ ಯಾರದ್ದಾದರೂ ತಂದೆ ಸತ್ತಾಗ ಅವರ ಆತ್ಮವನ್ನು ಬ್ರಾಹ್ಮಣರ ತನುವಿನಲ್ಲಿ ಕರೆಸುತ್ತಾರೆ. ಹಿಂದಿನ ಕಾಲದಲ್ಲಿ ಆ ಆತ್ಮರು ಬರುತ್ತಿದ್ದರು. ವರ್ತಮಾನ ಸಮಯದಲ್ಲಿ ಆ ಆತ್ಮರೇನು ಪುನರ್ಜನ್ಮವನ್ನು ಪಡೆದುಕೊಂಡಿದ್ದಾರೋ ಆ ಹೊಸ ಶರೀರವನ್ನು ಬಿಟ್ಟು ಪುನಃ ಬ್ರಾಹ್ಮಣರ ತನುವಿನಲ್ಲಿ ಆ ಆತ್ಮರು ಬರುವುದಿಲ್ಲ. ನಾಟಕದಲ್ಲಿ ಮೊದಲೇ ಈ ರೀತಿ ಫಿಕ್ಸ್ ಆಗಿದೆ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಆತ್ಮ ಅಂತೂ ಹೊರಟು ಹೋಯಿತು ತಾನೆ. ಶರೀರವನ್ನು ತ್ಯಾಗ ಮಾಡಿ ಹೋದಂತಹ ಆತ್ಮ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಈಗ ಮಕ್ಕಳಾದ ನಿಮಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗುತ್ತಾ ಇದೆ. ಆದ್ದರಿಂದ ಯಾರಾದರೂ ಸತ್ತರೂ ಕೂಡ ನೀವು ಸತ್ತಂತಹ ವ್ಯಕ್ತಿಯ ಬಗ್ಗೆ ಚಿಂತೆಯನ್ನು ಮಾಡಬಾರದು. ನಿಮ್ಮ ತಾಯಿಯೇ ಸತ್ತರೂ ಕೂಡ ಹಲ್ವಾ ತಿನ್ನಬೇಕು. ತಾಯಿಯೇ ಸತ್ತರೂ ಕೂಡ ಹಲ್ವಾ ತಿನ್ನಂತೆ ಇರಬೇಕು ಅಂದರೆ ಬಹಳಷ್ಟು ಶಾಂತವಾಗಿ ಇರಬೇಕು. ಹೇಗೆ ಶಾಂತಾ ಸಹೋದರಿ ತಮ್ಮ ತಾಯಿ ಸತ್ತರೂ ಕೂಡ ಅಲ್ಲಿಗೆ ಹೋಗಿ ನೀವೆಲ್ಲರೂ ಏಕೆ ಅಳುತ್ತಿದ್ದೀರಾ ಎಂದು ಎಲ್ಲರಿಗೂ ಜ್ಞಾನವನ್ನು ತಿಳಿಸಿದರು. ಅವರು ಅಳಲಿಲ್ಲ, ಏಕೆಂದರೆ ಅವರು ತಿಳಿಸಿದರು, ನಮ್ಮ ತಾಯಿಯ ಆತ್ಮ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಂಡಿದೆ. ನಾವು ಅತ್ತ ತಕ್ಷಣ ನಮ್ಮ ತಾಯಿಯನ್ನು ವಾಪಸ್ ಬರುವುದಿಲ್ಲ. ಭಾಗ್ಯಶಾಲಿಗಳು ಎಂದೂ ಅಳುವುದಿಲ್ಲ. ಆದ್ದರಿಂದ ಶಾಂತಾ ಸೋದರಿ ಈ ರೀತಿ ಜ್ಞಾನವನ್ನು ತಿಳಿಸಿ ಎಲ್ಲರೂ ಅಳುವುದನ್ನು ನಿಲ್ಲಿಸುವಂತೆ ಮಾಡಿದರು. ಎಲ್ಲರೂ ಅಳುವುದನ್ನು ನಿಲ್ಲಿಸುವಂತೆ ಮಾಡುವುದಕ್ಕೋಸ್ಕರ ಎಲ್ಲರಿಗೂ ಈ ರೀತಿ ಜ್ಞಾನವನ್ನು ತಿಳಿಸಲು ಶಾಂತಾ ಸಹೋದರಿ ಪ್ರಾರಂಭ ಮಾಡಿದರು. ಅನೇಕ ಮಕ್ಕಳು ಸತ್ತಂತಹ ಸ್ಥಾನಕ್ಕೆ ಹೋಗಿ ಈ ರೀತಿ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ಅಳುವುದನ್ನು ನಿಲ್ಲಿಸಿ ಎಂದು ಹೇಳುತ್ತಾರೆ. ಅಸತ್ಯ ಬ್ರಾಹ್ಮಣರನ್ನು ಕರೆಸಿ ಅವರಿಗೆ ಊಟವನ್ನು ಮಾಡಿಸಬೇಡಿ ಎಂದು ಹೇಳುತ್ತಾರೆ. ನಾವು ಸತ್ಯ ಬ್ರಾಹ್ಮಣರನ್ನು ಕರೆದುಕೊಂಡು ಬರುತ್ತೇವೆ ಎಂದು ಹೇಳುತ್ತಾರೆ. ಪುನಃ ಸತ್ಯ ಬ್ರಾಹ್ಮಣರು ಬಂದು ಅಲ್ಲಿ ಜ್ಞಾನವನ್ನು ಹೇಳಲು ಪ್ರಾರಂಭ ಮಾಡಿದಾಗ ಎಲ್ಲರೂ ಜ್ಞಾನವನ್ನು ಕೇಳಲು ಪ್ರಾರಂಭ ಮಾಡುತ್ತಾರೆ.
ನೀವು ಹೇಳುವ ಜ್ಞಾನದ ಮಾತನ್ನು ಕೇಳಿ ಇವರು ಸರಿಯಾಗಿ ಹೇಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಜ್ಞಾನವನ್ನು ಕೇಳುತ್ತಾ ಕೇಳುತ್ತಾ ಶಾಂತ ಆಗಿ ಬಿಡುತ್ತಾರೆ. ಯಾರ ಮನೆಯಲ್ಲಾದರೂ ಯಾರಾದರೂ ಸತ್ತರೆ ಆ ಮನೆಯಲ್ಲಿ ಏಳು ದಿನ ಭಾಗವತದ ಕಥೆಯನ್ನು ಓದುತ್ತಾರೆ. ಆದರೂ ಕೂಡ ಮನುಷ್ಯರ ದುಃಖ ದೂರ ಆಗುವುದಿಲ್ಲ. ಈಗ ಮಕ್ಕಳಾದ ನೀವು ಸರ್ವರ ದುಃಖವನ್ನು ದೂರ ಮಾಡುತ್ತೀರಾ. ನಿಮಗೆ ಗೊತ್ತಿದೆ, ಇಲ್ಲಿ ನಾವು ಅಳುವಂತಹ ಅವಶ್ಯಕತೆ ಇಲ್ಲ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪ್ರತಿಯೊಬ್ಬರು ತಮ್ಮ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಅಂದ ಮೇಲೆ ಎಂತಹ ಪರಿಸ್ಥಿತಿಯಲ್ಲೂ ನಾವು ಅಳಬಾರದು. ಬೇಹದ್ದಿನ ತಂದೆ ನಮಗೆ ಸಿಕ್ಕಿದ್ದಾರೆ, ಬೇಹದ್ದಿನ ಶಿಕ್ಷಕ ಸಿಕ್ಕಿದ್ದಾರೆ, ಬೇಹದ್ದಿನ ಗುರು ಸಿಕ್ಕಿದ್ದಾರೆ. ಆ ತಂದೆ, ಶಿಕ್ಷಕ, ಸದ್ಗುರುವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದೀರಿ. ಬ್ರಹ್ಮಾಂಡದಲ್ಲಿ ಇರುವಂತಹ ಪರಮಾತ್ಮ ತಂದೆ ಈಗ ನಮಗೆ ಸಿಕ್ಕಿದ್ದಾರೆ. ಅಂದ ಮೇಲೆ ನಮಗೆ ಇನ್ನೇನು ಬೇಕು? ಪರಮಾತ್ಮ ತಂದೆ ಸುಖದ ಆಸ್ತಿಯನ್ನು ನೀಡುತ್ತಾರೆ. ನೀವು ತಂದೆಯನ್ನು ಮರೆಯುತ್ತೀರಾ. ತಂದೆಯನ್ನು ಮರೆತಾಗ ನೀವು ಅಳಬೇಕಾಗುತ್ತದೆ. ನೀವು ತಂದೆಯನ್ನು ನೆನಪು ಮಾಡುತ್ತಿದ್ದರೆ ನಿಮಗೆ ಖುಷಿ ಇರುತ್ತದೆ. ಅಹೋ, ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ ಅನ್ನುವ ಖುಷಿ ನಿಮಗೆ ಇರುತ್ತದೆ. ನಂತರ ಪುನಃ ಇಪ್ಪತ್ತೊಂದು ಪೀಳಿಗೆಯವರೆಗೂ ಎಂದೂ ನೀವು ಅಳುವುದಿಲ್ಲ. ಇಪ್ಪತ್ತೊಂದು ಪೀಳಿಗೆ ಅಂದರೆ ಸತ್ಯುಗದಲ್ಲಿ ವೃದ್ಧಾಪ್ಯದವರೆಗೂ ಎಂದೂ ಅಕಾಲ ಮೃತ್ಯು ಬರುವುದಿಲ್ಲ. ಅಂದ ಮೇಲೆ ಆಂತರ್ಯದಲ್ಲಿ ನಿಮಗೆ ಎಷ್ಟೊಂದು ಗುಪ್ತ ಖುಷಿ ಇರಬೇಕು. ನಿಮಗೆ ಗೊತ್ತಿದೆ, ನಾವೀಗ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತೇವೆ. ಇಲ್ಲಿ ಆಯುಧ ಮುಂತಾದದ್ದರ ಮಾತಿಲ್ಲ. ನೀವು ಶಿವಶಕ್ತಿಯರಾಗಿದ್ದೀರಾ. ನಿಮ್ಮ ಬಳಿ ಜ್ಞಾನದ ಖಡ್ಗ ಇದೆ, ಜ್ಞಾನದ ಬಾಣ ಇದೆ, ಜ್ಞಾನದ ಕಟಾರಿ ಇದೆ. ಭಕ್ತಿ ಮಾರ್ಗದಲ್ಲಿ ಪುನಃ ಅವರು ದೇವಿಯರ ಕೈಯಲ್ಲಿ ಸ್ಥೂಲ ಬಾಣ, ಸ್ಥೂಲ ಖಡ್ಗವನ್ನು ಕೊಟ್ಟು ಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜ್ಞಾನದ ಖಡ್ಗದ ಮೂಲಕ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಇನ್ನು ದೇವಿಯರು ಯಾವುದೇ ಪ್ರಕಾರದ ಹಿಂಸೆಯನ್ನು ಮಾಡುವುದಿಲ್ಲ. ಇದೆಲ್ಲ ಭಕ್ತಿ ಮಾರ್ಗ ಆಗಿದೆ. ಸಾಧು ಸಂತರು ಮುಂತಾದವರು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಅವರು ಪ್ರವೃತ್ತಿ ಮಾರ್ಗಕ್ಕೆ ಮಾನ್ಯತೆಯನ್ನು ನೀಡುವುದಿಲ್ಲ. ನೀವು ಸನ್ಯಾಸವನ್ನು ಸ್ವೀಕಾರ ಮಾಡುತ್ತೀರಾ. ನೀವೀಗ ಸಂಪೂರ್ಣ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ ಮತ್ತು ಹಳೆಯ ಶರೀರದ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಆತ್ಮ ಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ನೀವು ನಿಮ್ಮ ಜೊತೆಗೆ ಜ್ಞಾನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಾ. ಆ ಜ್ಞಾನದ ಸಂಸ್ಕಾರಕ್ಕನುಸಾರವಾಗಿ ಹೊಸ ಜಗತ್ತಿನಲ್ಲಿ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
ಒಂದು ವೇಳೆ ಸಂಗಮ ಯುಗದಲ್ಲಿ ಜ್ಞಾನಿಗಳಾಗಿ ಯಾರಾದರೂ ಪುನಃ ಶರೀರವನ್ನು ತ್ಯಾಗ ಮಾಡಿ ಇಲ್ಲೇ ಪುನರ್ಜನ್ಮವನ್ನು ಪಡೆದುಕೊಂಡರೂ ಕೂಡ ಒಳ್ಳೆಯ ಮನೆಯಲ್ಲಿ ಅವರು ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಅಥವಾ ರಾಜರ ಬಳಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಅಥವಾ ಧಾರ್ಮಿಕ ವ್ಯಕ್ತಿಗಳ ಮನೆಯಲ್ಲಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಅವರು ಜನ್ಮವನ್ನು ಪಡೆದುಕೊಳ್ಳುವಾಗ ಈ ಜ್ಞಾನದ ಸಂಸ್ಕಾರವನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ಜ್ಞಾನಿ ಮಕ್ಕಳು ಪುನರ್ಜನ್ಮವನ್ನು ಪಡೆದುಕೊಂಡಾಗ ಅವರು ಎಲ್ಲರಿಗೂ ಪ್ರಿಯ ಆಗಿರುತ್ತಾರೆ. ಮನೆಯಲ್ಲಿ ಇರುವವರೆಲ್ಲರೂ ಹೇಳುತ್ತಾರೆ, ಇವರು ದೇವಿಯಾಗಿದ್ದಾರೆ ಎಂದು. ಶ್ರೀಕೃಷ್ಣನಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಶ್ರೀಕೃಷ್ಣನ ಬಾಲ್ಯದ ದಿನವನ್ನು ತೋರಿಸುತ್ತಾರೆ. ಬೆಣ್ಣೆಯನ್ನು ಕದ್ದ, ಮಡಿಕೆಯನ್ನು ಒಡೆದ, ಈ ರೀತಿ ಮಾಡಿದ, ಆ ರೀತಿ ಮಾಡಿದ ಎಂದು ಶ್ರೀಕೃಷ್ಣನಿಗೆ ಎಷ್ಟೊಂದು ಕಳಂಕವನ್ನು ಹೊರಿಸಿದ್ದಾರೆ. ಒಳ್ಳೆಯದು. ಪುನಃ ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ? ಸತ್ಯುಗದಲ್ಲಿ ಶ್ರೀಕೃಷ್ಣ ಅಂತೂ ಸುಂದರ ಆಗಿರಬೇಕು ತಾನೆ. ನಂತರ ಶರೀರ ಬದಲಾಗುತ್ತಾ ಹೋಗುತ್ತದೆ. ಶರೀರ ಬದಲಾದಾಗ ಹೆಸರೂ ಕೂಡ ಬದಲಾಗುತ್ತದೆ. ಶ್ರೀಕೃಷ್ಣ ಸತ್ಯುಗದ ಮೊದಲನೇ ರಾಜಕುಮಾರ ಆಗಿದ್ದರು. ಅಂದ ಮೇಲೆ ಶ್ರೀಕೃಷ್ಣನನ್ನು ಏಕೆ ಕಪ್ಪು ರೂಪದಲ್ಲಿ ತೋರಿಸಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಎಂದೂ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ಶ್ರೀಕೃಷ್ಣ ಕಪ್ಪಾಗಲು ಸರ್ಪ ಇರುವುದೇ ಇಲ್ಲ. ಸತ್ಯುಗದಲ್ಲಿ ಶ್ರೀಕೃಷ್ಣನನ್ನು ಶ್ಯಾಮ ಕೃಷ್ಣನನ್ನಾಗಿ ಮಾಡಲು ಅಲ್ಲಿ ಸರ್ಪ ಇರುವುದೇ ಇಲ್ಲ. ಈ ಕಲಿಯುಗದಲ್ಲಿ ಯಾವಾಗ ವಿಕಾರ ಅನ್ನುವಂತಹ ವಿಷ ಜಾಸ್ತಿ ಆಗುತ್ತದೆಯೋ ಆಗ ಕಪ್ಪಾಗುತ್ತಾರೆ. ವಿಕಾರ ಅನ್ನುವಂತಹ ವಿಷ ಆತ್ಮದಲ್ಲಿ ಸೇರಿಕೊಳ್ಳುವ ಕಾರಣ ಈಗ ಎಲ್ಲರೂ ಕಪ್ಪಾಗಿದ್ದಾರೆ. ಸತ್ಯುಗದಲ್ಲಿ ಇಂತಹ ವಿಕಾರ ಅನ್ನುವ ವಿಷದ ಮಾತೇ ಇರುವುದಿಲ್ಲ. ನೀವೀಗ ದೈವಿ ಸಂಪ್ರದಾಯದವರಾಗುತ್ತೀರಾ. ಈ ಬ್ರಾಹ್ಮಣ ಸಂಪ್ರದಾಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಮೊಟ್ಟ ಮೊದಲು ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಬ್ರಾಹ್ಮಣರನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಪ್ರಜಾಪಿತನಿಗೆ ಬಹಳಷ್ಟು ಜನ ಪ್ರಜೆಗಳು ಇರಲೇಬೇಕು ತಾನೆ. ಬ್ರಹ್ಮನ ಮಗಳು ಸರಸ್ವತಿ ಆಗಿದ್ದಾರೆ ಎಂದು ಹೇಳುತ್ತಾರೆ. ಸರಸ್ವತಿ ಬ್ರಹ್ಮನ ಪತ್ನಿಯಲ್ಲ, ಸರಸ್ವತಿ ಬ್ರಹ್ಮನಿಗೆ ಮಗಳಾಗಿದ್ದಾರೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಬ್ರಹ್ಮನ ಎಲ್ಲಾ ಮಕ್ಕಳು ಮುಖವಂಶಾವಳಿಗಳೇ ಆಗಿದ್ದಾರೆ. ಇಲ್ಲಿ ಬ್ರಹ್ಮನ ಪತ್ನಿಯ ಮಾತೇ ಇಲ್ಲ. ಪರಮಾತ್ಮ ಶಿವ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಹೇಳುತ್ತಾರೆ, ನೀವೆಲ್ಲರೂ ನನಗೆ ಮಕ್ಕಳಾಗಿದ್ದೀರಾ, ನಾನು ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟಿದ್ದೇನೆ. ಅಂದ ಮೇಲೆ ಎಷ್ಟೆಲ್ಲಾ ಜನ ಇಲ್ಲಿ ಬ್ರಹ್ಮ ತಂದೆಗೆ ಮಕ್ಕಳಾಗುತ್ತಾರೋ ಅವರೆಲ್ಲರ ಹೆಸರನ್ನು ತಂದೆ ಚೇಂಜ್ ಮಾಡಿದರು. ಈಗ ಮಕ್ಕಳಾದ ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಇದಕ್ಕೆ ಸೋಲು ಮತ್ತು ಗೆಲುವಿನ ಆಟ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಎಷ್ಟು ಕಡಿಮೆ ರೇಟಿನ ವ್ಯಾಪಾರವನ್ನು ಮಾಡಿಸುತ್ತಿದ್ದಾರೆ.
ಆದರೂ ಕೂಡ ಪುನಃ ಮಾಯೆ ಮಕ್ಕಳನ್ನು ಸೋಲಿಸಿ ಬಿಡುತ್ತದೆ. ಮಾಯೆಗೆ ಸೋತಾಗ ಮಕ್ಕಳು ಜ್ಞಾನ ಮಾರ್ಗವನ್ನೇ ಬಿಟ್ಟು ಓಡಿ ಹೋಗುತ್ತಾರೆ. ಪಂಚವಿಕಾರ ಅನ್ನುವ ಮಾಯೆ ಮಕ್ಕಳನ್ನು ಸೋಲಿಸುತ್ತದೆ. ಯಾರಲ್ಲಿ ಪಂಚವಿಕಾರ ಇದೆಯೋ ಅವರಿಗೆ ಅಸುರಿ ಸಂಪ್ರದಾಯದವರು ಎಂದು ಕರೆಯಲಾಗುತ್ತದೆ. ಮಂದಿರಕ್ಕೆ ಹೋಗಿ ದೇವಿಯರ ಸಮ್ಮುಖದಲ್ಲಿ ಮಹಿಮೆಯನ್ನು ಮಾಡುತ್ತಾರೆ, ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ ಎಂದು. ಇಲ್ಲಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೇ ಪೂಜ್ಯ ದೇವತೆಗಳಾಗಿದ್ದೀರಿ. ನಂತರ ಅರವತ್ಮೂರು ಜನ್ಮವನ್ನು ಪಡೆದುಕೊಂಡು ನೀವು ಪೂಜಾರಿಯಾಗಿದ್ದೀರಾ. ಈಗ ಪುನಃ ನೀವು ಪೂಜ್ಯರಾಗುತ್ತೀರಾ. ಪರಮಾತ್ಮ ತಂದೆ ನಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತಾರೆ, ರಾವಣ ಪೂಜಾರಿಯನ್ನಾಗಿ ಮಾಡುತ್ತಾರೆ. ಈ ಜ್ಞಾನದ ಮಾತು ಯಾವ ಶಾಸ್ತ್ರದಲ್ಲೂ ಇಲ್ಲ. ಪರಮಾತ್ಮ ತಂದೆ ಯಾವ ಶಾಸ್ತ್ರವನ್ನು ಓದಿಲ್ಲ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಇಡೀ ವಿಶ್ವದಲ್ಲೇ ಸರ್ವಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ. ಸರ್ವಶಕ್ತಿವಂತ ಅಂದರೆ ಪರಮಾತ್ಮ ತಂದೆ ಸರ್ವಶಕ್ತಿಗಳಿಗೆ ಅಧಿಕಾರಿ, ಆಲ್ಮೈಟಿ ಅಥಾರಿಟಿ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಎಲ್ಲಾ ವೇದಶಾಸ್ತ್ರದ ಬಗ್ಗೆ ಬಲ್ಲವನಾಗಿದ್ದೇನೆ. ಪರಮಾತ್ಮ ತಂದೆಗೆ ಎಲ್ಲಾ ವೇದಶಾಸ್ತ್ರದ ಬಗ್ಗೆ ಗೊತ್ತಿದೆ. ಈ ಎಲ್ಲಾ ವೇದಶಾಸ್ತ್ರ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ನನಗೆ ಈ ಎಲ್ಲಾ ಮಾತಿನ ಬಗ್ಗೆ ಗೊತ್ತಿದೆ. ದ್ವಾಪರ ಯುಗದಿಂದ ನೀವು ಪೂಜಾರಿಗಳಾಗುತ್ತೀರಾ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಪೂಜೆ ನಡೆಯುವುದಿಲ್ಲ. ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಪೂಜ್ಯ ಮನೆತನ ಇರುತ್ತದೆ. ನಂತರ ಪುನಃ ಪೂಜಾರಿಗಳ ಮನೆತನ ಪ್ರಾರಂಭ ಆಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಈ ಜ್ಞಾನದ ಮಾತಿನ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಎಂಬತ್ನಾಲ್ಕು ಜನ್ಮದ ಕಥೆಯನ್ನು ತಿಳಿಸುತ್ತಾರೆ. ಪೂಜ್ಯರು ಮತ್ತು ಪೂಜಾರಿಗಳು ಅನ್ನುವ ಸಂಪೂರ್ಣ ಆಟ ನಿಮ್ಮ ಆಧಾರದಿಂದ ನಡೆಯುತ್ತದೆ. ಹಿಂದೂ ಧರ್ಮ ಎಂದು ಹೇಳುತ್ತಾರೆ. ವಾಸ್ತವದಲ್ಲಿ ಭಾರತದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು, ಹಿಂದೂ ಧರ್ಮ ಇರಲಿಲ್ಲ. ಎಷ್ಟೊಂದು ಮಾತಿನ ಬಗ್ಗೆ ಎಲ್ಲರಿಗೂ ತಿಳಿಸಬೇಕಾಗುತ್ತದೆ. ಇದೆಲ್ಲ ಒಂದು ಸೆಕೆಂಡ್ನ ಶಿಕ್ಷಣ ಆಗಿದೆ. ಆದರೂ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಯಲು ಎಷ್ಟೊಂದು ಸಮಯ ಬೇಕಾಗುತ್ತದೆ. ಸಮುದ್ರವನ್ನೇ ಇಂಕನ್ನಾಗಿ ಮಾಡಿಕೊಂಡು, ಕಾಡನ್ನೇ ಪೆನ್ನನ್ನಾಗಿ ಮಾಡಿಕೊಂಡರೂ ಕೂಡ ಈ ಜ್ಞಾನದ ಶಿಕ್ಷಣ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ಅಂತ್ಯದವರೆಗೂ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ನೀವು ಈ ಜ್ಞಾನದ ಶಿಕ್ಷಣದ ಎಷ್ಟೊಂದು ಪುಸ್ತಕವನ್ನು ನಿರ್ಮಾಣ ಮಾಡುತ್ತೀರಾ. ಯಜ್ಞದ ಆದಿಯ ಸಮಯದಲ್ಲಿ ಬ್ರಹ್ಮ ತಂದೆ ಬೆಳಗ್ಗೆ ಬೆಳಗ್ಗೆ ಎದ್ದು ಬರೆಯುತ್ತಿದ್ದರು. ನಂತರ ಮಮ್ಮ ಬರೆದಂತಹ ಆ ಜ್ಞಾನದ ಮಾತನ್ನು ಓದಿ ಹೇಳುತ್ತಿದ್ದರು. ನಂತರ ಪುನಃ ಅದನ್ನು ತೆಗೆದುಕೊಂಡು ಹೋಗಿ ಪ್ರಿಂಟ್ ಮಾಡಿಸಲಾಗುತ್ತಿತ್ತು.
ಈ ರೀತಿ ಪ್ರಿಂಟ್ ಆದಂತಹ ಎಷ್ಟೋ ಪೇಪರ್ಗಳು ಸಮಾಪ್ತಿಯಾಗಿ ಬಿಟ್ಟಿದೆ. ಕೇವಲ ಒಂದು ಸಣ್ಣ ಗೀತೆ ಮಾತ್ರ ಉಳಿದುಕೊಂಡಿದೆ. ಭಗವದ್ಗೀತೆಯ ಲಾಕೆಟ್ ಅನ್ನು ಕೂಡ ನಿರ್ಮಾಣ ಮಾಡಿಕೊಂಡು ಹಾಕಿಕೊಳ್ಳುತ್ತಾರೆ. ಗೀತೆಯ ಪ್ರಭಾವ ಬಹಳಷ್ಟು ಇದೆ, ಆದರೆ ಗೀತಾ ಜ್ಞಾನದಾತನನ್ನೇ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಖಡ್ಗದಿಂದ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಜ್ಞಾನದ ಸಂಸ್ಕಾರವನ್ನು ತುಂಬಿಕೊಳ್ಳಬೇಕು. ಹಳೆಯ ಜಗತ್ತು ಮತ್ತು ಹಳೆಯ ಶರೀರದ ಸನ್ಯಾಸವನ್ನು ಧಾರಣೆ ಮಾಡಿಕೊಳ್ಳಬೇಕು. ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡಬೇಕು, ಹಳೆಯ ಶರೀರದ ಸನ್ಯಾಸವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಭಾಗ್ಯಶಾಲಿಗಳಾಗುವುದಕ್ಕೋಸ್ಕರ ಖುಷಿಯಲ್ಲಿ ಇರಬೇಕು ಎಂದು ಯಾವ ಮಾತಿನ ಚಿಂತೆಯನ್ನೂ ಕೂಡ ಮಾಡಬಾರದು. ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ದುಃಖದ ಕಣ್ಣೀರನ್ನು ಸುರಿಸಬಾರದು. ಇಂದಿನ ವರದಾನ ಆಗಿದೆ ನಿಯಂತ್ರಣಾ ಶಕ್ತಿಯ ಮೂಲಕ ಒಂದು ಸೆಕೆಂಡ್ನ ಪೇಪರ್ನಲ್ಲಿ ಪಾಸ್ ಆಗುವಂತಹ ಪಾಸ್ ವಿತ್ ಆನರ್ ಆಗಿ ಈಗೀಗ ಶರೀರದಲ್ಲಿ ಬರಬೇಕು ಮತ್ತು ಈಗೀಗ ಶರೀರದಿಂದ ಭಿನ್ನಾಗಿ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿ ಬಿಡಬೇಕು. ಎಷ್ಟು ಜಾಸ್ತಿ ಗಲಾಟೆ ನಡೆಯುತ್ತಿರುತ್ತದೆಯೋ ಆ ಗಲಾಟೆಯ ಸಮಯದಲ್ಲಿ ಅಷ್ಟು ಸ್ವಯಂನ ಸ್ಥಿತಿ ಅತೀ ಶಾಂತವಾಗಿ ಇರಬೇಕು. ಅದಕ್ಕೋಸ್ಕರ ಸಂಕ್ಷಿಪ್ತಗೊಳಿಸಿಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಇರಬೇಕು. ಒಂದು ಸೆಕೆಂಡ್ನಲ್ಲಿ ವಿಸ್ತಾರವನ್ನು ಸಾರದಲ್ಲಿ ತರಬೇಕು ಮತ್ತು ಸೆಕೆಂಡ್ನಲ್ಲಿ ಸಾರದಿಂದ ವಿಸ್ತಾರದಲ್ಲಿ ಬರಬೇಕು. ಇಂತಹ ನಿಯಂತ್ರಣಾ ಶಕ್ತಿ ಉಳ್ಳಂತಹ ಆತ್ಮರೇ ವಿಶ್ವವನ್ನು ನಿಯಂತ್ರಣ ಮಾಡಲು ಸಾಧ್ಯ ಮತ್ತು ಇದೇ ಅಭ್ಯಾಸವೇ ಅಂತಿಮ ಒಂದು ಸೆಕೆಂಡ್ನ ಪೇಪರ್ನಲ್ಲಿ ನಮ್ಮನ್ನು ಪಾಸ್ ವಿತ್ ಆನರ್ ಅನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ವಾನಪ್ರಸ್ಥ ಸ್ಥಿತಿಯ ಅನುಭವವನ್ನು ಮಾಡಿ ಮತ್ತು ಅನ್ಯರಿಗೂ ಅನುಭವವನ್ನು ಮಾಡಿಸಿ, ಆಗ ಬಾಲ್ಯದ ಆಟ ಸಮಾಪ್ತಿಯಾಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ವಿದೇಹಿ ಆಗುವ ಮಾತಿನಲ್ಲಿ ಅರ್ಜುನ ಆಗಿ. ಅರ್ಜುನನ ವಿಶೇಷತೆ ಅಂದರೆ ಅರ್ಜುನ ಸದಾ ಬಿಂದು ಸ್ವರೂಪದ ಸ್ಮೃತಿಯಲ್ಲಿ ಸ್ಥಿತಾಗಿ ವಿಜಯಿಯಾದರು ಮತ್ತು ನಷ್ಟಮೋಹ ಸ್ಮೃತಿ ಸ್ವರೂಪ ಆಗುವ ಮಾತಿನಲ್ಲೂ ಕೂಡ ಅರ್ಜುನ ಆಗಿ ಸದಾ ಗೀತಾ ಜ್ಞಾನವನ್ನು ಕೇಳುವಂತಹ ಮತ್ತು ಜ್ಞಾನದ ಬಗ್ಗೆ ಮನನವನ್ನು ಮಾಡುವಂತಹ ಅರ್ಜುನ ಆಗಿ. ಈಗ ಎಂತಹ ವಿದೇಹಿಗಳಾಗಬೇಕು ಅಂದರೆ ಬದುಕಿರುವಾಗಲೇ ನಾನು ಸತ್ತಿದ್ದೇನೆ ಎಂದು ತಿಳಿದುಕೊಳ್ಳಬೇಕು, ಬದುಕಿರುವಾಗಲೇ ಎಲ್ಲರೂ ಸತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಇಂತಹ ಬೇಹದ್ದಿನ ವೈರಾಗ್ಯ ವೃತ್ತಿ ಉಳ್ಳಂತಹ ಅರ್ಜುನರಾಗಿ ಒಳ್ಳೆಯದು. Omshanti.